ಪುಲ್ಯಕಾಂಡದ ಸೊಲ್ಮೆಲು ಮಾತೆರೆಗ್ಲ. ರಾತ್ರಿ ಒಂತೆ ನುಂಗೆಲ್ ದ್ರಾಕ್ಷೆ, ಒಣ ದ್ರಾಕ್ಷಿ ನೀರುಡು ಪಾಡ್ದು ದೀತೆ. ದಾಯೆ ಪಂಡ ಅಲ್ಸರ್ ಬೂರ್ದುನು, ಅಂಚನೆ ಪಿಂಪಲ್ಸ್ ಆತುಂಡು. ಎಂಕ್ಲ ಅಲ್ಸರ್ ಉಂಡು, ಆಯುಷುಗ್ಲ ಉಂಡು. ಅಂಚ ಒಂತೆ ಉಂದು ಈ ದ್ರಾಕ್ಷಿ ಉಂಡತ, ಉಂದು ಮಸ್ತ್ ತಂಪು ದುಂಬು. ಅಂಚ ಐತ ನೀರು ನೀರೊಂತೆ ಜಾಸ್ತಿಯೇ ಪಾಡ್ದಿಂಡಲ ಎಡ್ಡೆ. ಐತ ನೀರುನು ಪರೊಡು, ದ್ರಾಕ್ಷಿನ ಅಗ್ಗಿದು ತಿನ್ನೋಡು, ಅತ್ತ ಅಗ್ಗಿದೆ ತಿನ್ನೋಡು, ಬೊಕ ಎಂಚ ತಿನ್ರೆ ಆಪುಂಡ. ಆಂಡಲ ಐತೆ ಕೊದ್ಯಾದ ಐತ ಕಷಾಯದಲಕ ಮಲ್ತದ್ಲ ಪರೊಲಿ. ಯಾನ್ ಸುರು ಬೆಚ್ಚ ನೀರು ಪರ್ಪುನು. ಬೆಚ್ಚ ನೀರು ಪರ್ದಾಯಿ ಬೊಕ್ಕ ಆ ದ್ರಾಕ್ಷಿದ ನೀರು ಪರ್ದು ದ್ರಾಕ್ಷಿ ತಿನ್ಪೆ. ರಡ್ಡ್ ಪಾಲ್ ಮಲ್ತೆ ಮೂಲು ಎಂಕಲ ಆಯುಷುಗ್ಲ. ಎಂಕ್ಲೆ ಸಂಕ್ರಮಣದ ರಜೆ, ರಜೆ ಇಜ್ಜೆಂಗ್ಲು ಪೋಪುನು. ಎಂಕ್ಲೆ ಹೋಟೆಲ್ ಬೇಲೆ ಉಂಟು. ಉಂದು ಏಪಲ ದುಂಬುಪುರ 14ಗ್ ಸಂಕ್ರಮಣ, ಸಂಕ್ರಮಣದ ರಜೆ ಎಲ್ಲ. ಇತ್ತೆ ಅವುಲ ಪೋತುಂಡು, 15ಕ್ಕೆ ಆತುಂಡು. ಅವು ಕೋಡೆ ಸಂಡೆ ಬತ್ತಿನೆಟ್ ಕೋಡೆಂಜಿ ರಜೆ, ಇನ್ನೊಂಜಿ ರಜೆ ಆಂಡ್. ಇಜ್ಜಿಂಡ ಒಂಜೇ ರಜೆ. ಈ ಸಲ ಚಳಿ ಇಜ್ಜಿ, ವಿಂಟರ್ ಸೀಸನ್ ಇಜ್ಜಿ. ಆಂಡ ಅಂದು ಡ್ರೈನೆಸ್ ಉಂಡು ಲಿಪ್ಸ್ ಪೂರ, ಕೈಕಾರು ಪೂರ. ಇಂಚ ಚಳಿ ಇಜ್ಜಿ. ಡೈಲಿ ಫ್ಯಾನ್ ಪಾಡೋಡ ಇತ್ತೆಲ್ಲ ಮೂಲು ಫ್ಯಾನ್ ಆನ್ ಉಂಡು. ಮಾಯಿಶ್ಚರೈಸರ್ ಕಂಪಲ್ಸರಿ ಮಾತ್ರ ಬೋಡ. ಇಜ್ಜಿನಾಂಡಲ ನಡಪು ಆರ್ಜಿನ. ಆಯುಷುಲ ಪಿದಾಡೊಂದುಲ್ಲೆ ದೂರಂಬೆ ಅಂದು ಯಾ ನೋಡಿಲ್ಲ ತೋಪುನು ಒಮ್ಮೆ ನಮಕ್. ಆ ಕಬಾಬ್ ಕಟ್ಟೆರೆ, ಒನಸ್ ಕಟ್ಟೆರೆ, ಸಾರು ಕಟ್ಟೆರೆ ಬೇಲೆ. ಫ್ರಿಜ್ ಮಲ್ಲಿಗೆ ಉಂಟು ಕೋಡೆದ ಕಮಲಿಗೆ ಇಲ್ಲ. ಈತ್ ಮಲ್ಲಿಗೆ ಹೊರನೆ ದಿಯರ ಆಸೆ ಹಾಕೊಂಡು. ಹಾ, ಈತ್ ಮಲ್ಲಿಗೆ ಹೊರನೆ ದಿಯರ ಆಸೆ ಹಾಕೊಂಡು ಒಂದು ದೀಪ ನಾನು ಇನಿಕ ಅರ್ಧ ಒಂದ ಇಂಚ ಒಂಜಿ ಸುತ್ತು ಬರ್ರೆ. ಅಂದು ಮೂಜಿದಂತ ಮೂಜಿ ತುಂಡಿ ಆನೆ ಕಟ್ಟದಿನಿ ಇಂಚ ನೂಲ್ದ ಸುನ್ನ ಟಿವಿ ಬಂದ ಅಂಚೆನೆ ಅಂಚೆನೆಂದು ಭಗವತಿ ದೇವಸ್ಥಾನದ ಬಾ ಎಲ್ಲಿ ಆಂಡ ಕಟ್ ಮಲ್ದಿನ ಇಂಚ ಬರ್ಪುಜ ಅಂದ್. ಶ್ಯೆ. ಎಲ್ಲಿ ಆಂಡ ನೀಕು ಹೋಟೆಲ್ ಪೋನಾಗಲ್ಲ ಪರ್ಫ್ಯೂಮ್ ಬೋರ್ಡ ಎಂಚ ಅಂಡ್? ಓ, ಕ್ಯಾಮರಾ ಡೌನ್ ಇತ್ತಲ್ಲ. ಎಲ್ಲ ನಿಂಚ ಉಂದೆಗ್ಲ ಯಾವುದು ನಿಂಚ ಮತ್ತ ಅಟ್ಟಿ ಎರಿತದೆ.
ಎದ್ದಿನಂಡು ಎದ್ದಿನ ನಂದೆ ಎಂಕ್ ಬರ್ಚಿ ಎಂಕ್ ಬರ್ಚಿ ಅಂದ ದಾಕ್ಷಿ ಅಂತೆ ಕಾಂಡೆ.
ಪುನಂದತ್ತು ಅವು ದೇವಸ್ಥಾನದ ಪೂಜೆದ ಅವು ನನ್ನ ದೀಂಡ ಹಾಳಾಪು.
ಅನ್ನ.
ಪ್ರಸಾದ ಏಪದ ಕುರಿಯರ.
ಅನ್ನದು.
ಬೋಡ.
ಬರ್ಚಿ ಪೊರ್ತಾಣ್ ಬೇಗ.
10 ಗಂಟೆ ಬಸ್ಸು.
ಹಾ, ಬೇರೆ ಬನ್ನಿ.
ಅವ್ರ ಬರದ ದಿಕ್ಕುಡ ಹೋಗೋಣ.
ಅಂತ.
ಜಾರುಂಡು. ಇತ್ತೆ ನಮ್ಮ ಹೋಟೆಲ್ ರೀಚ್ ಆಯ. ಅಂದು ಒನಸ್ಸಿಗೆ ಒಂಜಿ ಒರಿಯರೆ ಒಂಜೊಂಜಿ ಆರ್ಡ್ರ್ ಇಪ್ಪುಂಡು, ಅದು ಒರಿಯರೆ ಒಂಜೊಂಜಿ ಪಾರ್ದಿ ಇತ್ತಿನ. ನಾನು ಒಂಚೂರು ವೀಡಿಯೋ ಮಲ್ತೆ. ಮಧ್ಯಾಹ್ನ ಪುರ್ಸೊತ್ತು ಇಪ್ಪುಜಿ ವೀಡಿಯೋ ಮಲ್ಪೆ, ಪೂರ ಕೈಕಾರ ಹಾಕೊಂಡು ಇಪ್ಪುರಿ. ಯಾನೊಂಜಿ ರಪಕ್ಕ ಒಂಜಿ ಮೆಲ್ಲ ಒಂಜಿ ಕ್ಯಾಮರಾ ಪತ್ತೆ ಮೂಲು ಪಾರ್ದೀನಾಗ. ಪಾರ್ಸಲ್ ಉಂದು ಪೊಲೀಸ್ ತಕ್ಲೆಗ್ ಚಪಾತಿ. ಚಪಾತಿ ಪಂಡ ಒನಸ್ಸೆ ಮಧ್ಯಾಹ್ನದ. ಈಗ ಅಲ್ಪ ಒಂದು ನಿಮಿಷ, ಎಂಕ್ ಮೂಲು ಲೆಕ್ಕ ತಪ್ಪು ಪಾತೆರೊಂದು. ಮಧ್ಯಾಹ್ನಗ ಆಜತೆ ಆ ಮಧ್ಯಾಹ್ನಗ ಆಜಿ. ಇದು ಆಯಿಲ್ ಲೆಸ್ ಚಪಾತಿ, ಆಯಿಲ್ ಪಾಡ್ರೆ ಇತ್ತು. ರಾತ್ರಿಗೆ ಏತಿಯೇ ಒರ್ಂಬ ಚಪಾತಿ ಸಾಫ್ಟ್. ಇಂದು ನೈಟ್ದು ನಮ್ಮ ನೈಟ್ ಇಜ್ಜತ್ತ ಅಂಚಕ್ಲು ನೈಟ್ದಲ್ಲ ಮುಲ್ತೆ ನಮ್ಮಲ್ತೆ ಕೊನೊ ದೀಪುಂಡು ಈಟತ್ ತೋಜಾವೆ ನನಲ.
ಅಂಚೆನ ಕಲ ಟಿಫಿನ್ ಉಂಡೆ ಉದ್ದದ ಉಂಡು ರೈಸ್ದ. ಪುರಾಣಿ ಪೂರ ಮಲ್ಲ ಇತ್ತಲ್ಲ ತವ ನುಪ್ಪುದ ಎಲ್ಯ ಉಂಡು. ರೈಸ್ ಉದ್ದ ಟಿಫಿನ್ ಇತ್ತದ ಎತ್ತರದ. ಈ ವಾರ ಕೊರ್ನಾಗ ಇಂಚುಂಡುಗೆ. ಕೋರಿ ಪುಳಿ ಮುಂಚಿ, ಅದಕ್ಕೊಂದು ಬಂಗುಡೆ ಪುಳಿ ಮುಂಚಿ ಹೌದಲ್ಲ, ಬಂಗುಡೆ ಪುಳಿ ಮುಂಚಿ, ಅಂಚನೆ ಬಂಗುಡೆ ಗ್ರೇವಿ, ಮೂಜಿ ಕರಿ, ಚಟ್ನಿ, ಪಲ್ಯ, ಉಪ್ಪಡು, ಚಪಾತಿ, ಒಂದು ರಡ್ಡ್ ರೈಸ್. ಬಲೆ ಜಿಂಜಾಲ ಉಂದು ರಡ್ಡರೆಕ್ ಕೊರ್ಲೆ ಕೊರ್ರೆ ರಡ್ಡರೆಕ್ ರಾತ್ರೆದೆಲ್ಲ ಸೇರ್ದು ಅಕ್ಲೆ ಒಲ್ಪದೆಲ್ಲ ಸಮ ಆಪುಜಿ, ನಮ್ಮ ಅಲ್ಪದನೆ ಅವು ಅಂಚ. ಏಪಲ ರೈಸ್ಗು ಮಲ್ಲ ಟಿಫಿನ್ ಇಪ್ಪುಂಡು, ಇನಿ ಟಿಫಿನ್ ಇಜ್ಜಿ ಅಂಚ. ಪಾರ್ಸಲ್ ಕಟ್ಟಿನೆಕ್ 100 ರೂಪಾಯಿ ತಿಕ್ಕುಂಡು. ಮಕರ ಸಂಕ್ರಮಣಕ್ಲ 100 ರೂಪಾಯಿ ಬೆಂದೆ. ಇನಿ ಕಬಾಬು, ಮೀನು ಫ್ರೈ.
ತಿನ್ಪುಜಿರ್ನ ಕಲ.
ಅಂದು ಯಾನ್ಲ ತಿನ್ಪುಜಿ. ಕಬಾಬ್ ಆವಡು, ಮೀನ್ ಫ್ರೈ ಆವಡು, ಕೋರಿದ ಓಲ ದಾಲ ಒರಿದು ಅಂಚ ಆಮ್ಲೆಟೇ ಗತಿ.
ಇರ್ನಾಕಲ ತಿನ್ಪುಜಿ.
ಯಾನವು ತಿನ್ಪೆ.
ಬೊಕ ಕೋರಿ ತಿನ್ಪುಜಿ.
ಓಲ್ ತಿನ್ಪೇನು ಪುರ್ಸೊತ್ತು. ಒಕ್ಕಡೆ ಅನ್ಪುನು.
ಬೊಕ ಬೊಕಡೆ ನಂದೆ ತಿನ್ಪಾರ್ ದಿನ.
ಬೇಗ ಒಂಜಿ ಒಂಜಿ ಇಂಪಾರ್ಟೆಂಟ್ ಅನೌನ್ಸ್ ಮಲ್ಪೆರುಂಡು, ಒಂಜಿ ಬಿಗ್ ಅನೌನ್ಸ್, ಇಂಪಾರ್ಟೆಂಟ್ ಅನೌನ್ಸ್ ಮಲ್ಪೆರುಂಡು. ಈ ಕ್ಯಾಮರಾಮ್ಯಾನ್ ಆವಡುತ್ತೆ. ಎಂಕಲ್ ಆಡ್ತದೆ ಪಲ್ಯ, ಆಮ್ಲೆಟ್ ಎಂಕಲ ಈತೆ.
ಬಿರಾಣ ಉಪ್ಪು ತಂದೇರು.
ಪೊಕ್ಕಡೆ ನುಪ್ಪಿಜ್ಜವಳು ಖಾಲಿ ಈತೆ ಎತ್ತೀನಿ. ಅದೇ ಬೊಕ ನಾನೊಂಜಿ ಚೂರು ಗಂಜಿ ಉಂಡು.
ತಂದೇರು.
ಉಜ್ಜಿ.
ಅಂದೆಪ್ಪ ಬೇಡು.
ತೂಲ ತೂಲ ಬೋಡಂಡ ದಾಯಿ ಬೊಕ್ಕಡೆ.
ಅವೆ ಪಿರ ನುಪ್ಪು ತೊಂಡೇರು.
ಆಹಾ, ಇಂದುವೆ ಕಾಣ್ಲ.
ಇಜ್ಜಿ.
ಆಮ್ಲೆಟ್ ಖಾಲಿ.
ಆಯುಷುಗುದುಲೆ ಆಯುಷುಗುದುಲೆ ತಿಕ್ಕಂಡು ತಿಕ್ಕಂಡು ಆಯನೊಂಜಿ ಅಜ್ಜೆರ್ ಬತ್ತೀರು. ಏತನೆ ಎಂಕೋರು ಚಾನ್ಸ್ ಮಾರೆ. ಒಂಜಿ ಇಂಪಾರ್ಟೆಂಟ್ ಬಿಗ್ ಅನೌನ್ಸ್ ಪಂಡತ ಪನ್ಪೆ. ಅವು ಇನಿಯತ್ತು ಸುಮಾರು ದಿನ ಅಂಡ ಆಯುಷ್ ಬನ್ನೋದಿಲ್ಲ. ಇವಾಗ ಅವು ಮರಪ್ಪು ನಾನು ಎನ್ನಿ ಮರಪುಜಿ ಜಾನ್ ಬರೆದೀತೆ. ಒವ್ಲಂಚನೆ ನಾನು ಒವ್ಲ ಮರಪುಜಿ, ಬರೆದೀಪೆ. ಪಂಡ ಅವು ಮಲ್ಪರೆ ಪ್ರಾಪರ್ ಆದ್ ಟೈಮ್ ತಿಕ್ಕುಜಿ. ವ್ಲಾಗ್ ಪೆಂಡಿಂಗ್ ಉಪ್ಪುಂಡು ಅತ್ತ್ಂಡ ವ್ಲಾಗ್ ಮಲ್ಪಂದೆ ಕುಲ್ಲು ಅಂಚ ಪೂರ. ಒಂಜಿ ಮೇಯ್ನ್ ಆದ್ ಪನೊಡಾಯಿನನೆ. ಅಂಚೆ ನಿನ್ನೆ ಒಂಜಿ ಕಮೆಂಟ್ಲ ಬತ್ತುಂಡು, ಗೀತಾ ತನ್ವಿ ಪಂದ್. ಆರ್ ಪಂಡೆರ್ ಹೋಟೆಲ್ ಒಲ್ಪ ಪಂದ್. ಆರ್ ಪಂಡ್ನೆ ಕುಂದತ್ತು ನೇರ್ ದುಂಬು ಒಂಜಿ ಇನ್ಸಿಡೆನ್ಸ್ ಆತುಂಡು, ಐಕೋಸ್ಕರ ಯಾನ್ ಪನೊಡು ಪಂದುಲ್ಲೆ. ಇತ್ತಂತೆ ಕಸ್ಟಮರ್ ಉಲ್ಲೆರ್ ಒಂತೆ ಖಾಲಿ ಆಯೆರೆ ಕಾಪುನೆ ಯಾನ್ ಆಯ್ದಾಗ ಪನ್ಪೆ ಅಂದ್. ಒಂಜನೆ ನಮ್ಮ ಹೋಟೆಲ್ ಓಲುಂದು ಪನೊಡುಂದೇಜಿ. ದಾಯೆ ಪಂಡ ಮೂಲು ಬೋರ್ಡ್ ಉಂಡು ಮೊಡಂಕಾಪುಂದು. ಬೊಕ ಈ ಪುದರ್ ಯಾನ್ ಸುಮಾರು ಸಲ ತೋಜ್ಪಾದೆ. ಇತ್ತೆಂದೊಂಜಿ ಎದುರುಡುಂದು ಉಂಡತ ಕಲೋತ್ಸವದ ಅವು ಉಂಡು. ಇಜ್ಜಿಂಡ ದಾಲ ಇಜ್ಜಿ. ರೋಡ್ ತೋಜ್ಪಾವೆ. ಓ ಅಲ್ಪ ರೈಲ್ ಪೋವೊಂದುಂಡು ತುಲೆ ತುಲೆ. ರೈಲ್ ಪಟ್ಟೆ ಕಡತುದು ಬರೋಡು. ಒಲ್ಪ ಗೊತ್ತುಂಡ? ಬೀಚ್ ರೋಡ್ ಉಡ್ದು ಬೀಚ್ ರೋಡ್ ಪೋನಾಗ ಕೈಕಾಂಬ ಬಂದು ಒಂಜಿ ಪೊಳಲಿ ದ್ವಾರ ತಿಕ್ಕೊಂಡು. ಪೊಳಲಿ ದ್ವಾರಡ್ದು ಒಂತೆ ಉಲಾಯಿ ಬರ್ರೆ, ಒಂಜಿ ಅರ್ಧ ಕಿಲೋಮೀಟರ್ ಇಜ್ಜಿ. ಒಂತೆ ಉಲಾಯಿ ಬತ್ತಾನಾಗ ಒಂಜಿ ಮೊಡಂಕಾಪು ಉಂದು ಸ್ಕೂಲ್ ಕಾಲೇಜ್ ಏರಿಯಾ ಗೊತ್ತುಂಡೆ? ಸ್ಕೂಲ್ ಕಾಲೇಜ್ ಏರಿಯಾ. ಅಲ್ಪ ಡಿಗ್ರಿ ಕಾಲೇಜ್ ಉಂಡು, ಮುಲ್ಪ ಸ್ಕೂಲು ಹೈಸ್ಕೂಲ್ ಪೂರ ಉಂಡು, ಆಯುಷನ ಸ್ಕೂಲ್ ಉಂಡು. ಅಂಚ ಅಲ್ತಿರ್ದು ಒಂಚೂರು ಎದುರು ಬನ್ನಾನೆ ಮುಲ್ಪ ಉಂಡು. ನಮ್ಮ ಬೋರ್ಡು ಮಾತ್ರ ಮಸ್ತ್ ಎಲ್ಯ ಬೋರ್ಡು, ಮಸ್ತ್ ಎಲ್ಯ ಅದು. ಮುಲ್ಪ ಒಂಜಿ ದೇವಸ್ಥಾನ ಉಂಡು. ಅಲ್ಪ ದೇವಸ್ಥಾನ ಬರ್ಪುನಕುಲು ಪೂರ ಹೋಟೆಲ್ ನಾಡೊಂದು ಬರ್ಪೆರ್. ಉಂದು ತೋಜಿಗೆ ಮಲ್ಲೊಡೊಂಜಿ ಇಂಚಿಗೆ ಪಾಡ್ಲೆ ಅಂದ್ ಪನ್ಪೆರ್. ಯಾನಿತ್ತೊಂದು ಈತ್ ಡೀಟೇಲ್ ಆದ್ ದಾಯೆ ಪನೊಂದುಲ್ಲೆ ಪಂಡ ಇಂಚ ಉಂಡದ ಜನ ಪಾತೆರ್ನಕ ಏನುಂಡತ, ಪಾತೆರ್ನಕ ಏನುಂಡತ. ಸರಿ ಪಂಡೆ, ಸರಿ ಪನೊಂದುಲ್ಲ. ದಾಯೆ ಪಂದುಲೈಬೋದು ಪನ್ಪೆ. ಉಂದು ಒಂಜಿ ನಮ್ಮ ಬೀಚ್ ರೋಡ್. ಉಂದೆಟ್ ಬೋರ್ಡ್ ಉಲ್ಟ ತೋಜುಂಡು, ಮಿರರ್ ಆಂಗಲ್ ಮಿರರ್. ಆ ಕ್ಯಾಮರಾ ಉಲ್ಟ ಬತ್ತಂಡ ಆಪುಂಡ ಇಜ್ಜ ಅಂದ್. ಎಂಕ್ ಒಂಜಿ ಪನ್ರೆ ಮರತ್ತುಂಡು. ಅಂದು ಉಂಡತ ನಮ್ಮ ಪೊಳಲಿಡ್ದು ಬರ್ಪುನ ರೋಡು. ಪೊಳಲಿಡ್ದು ಪಂಡ ಅಂಚಿರ್ದು, ಪೊಳಲಿಡ್ದು ಬೊಕ ಅಂಚಿರ್ದು ಮಲ್ಲೂರುಡ್ದು ನೀರ್ ಮಾರ್ಗಡ್ ಪೂರ ಬರ್ಪುನ ರೋಟು ಉಂದು ಉಂಡತ. ಬೀಚ್ ರೋಡ್ ಹಿಡ್ದು ಬರ್ಪುನ ರೂಟು. ಬೀಚ್ ರೋಡ್ ಹಿಡ್ದು ಕೈಕಾಂಬರ್ದು ಉಲಾಯಿ ಬತ್ತಿ ಬೊಕ್ಕ ನಿಕ್ಲೆಗ್ ಆ ರೈಲ್ ಪಟ್ಟೆ ಕಡತಿ ಬೊಕ್ಕ ತಿಕ್ಕುನು ಫಸ್ಟ್ ನಮ್ಮನೆ ಹೋಟೆಲ್. ಅಂಚನೆ ಮುಲ್ಪರ್ದು ಮುಲ್ಪರ್ದು ಪಂಡ ನೇರ್ದು ಒಂಚೂರು ಪಂಡ ಒಂಜಿ ರಡ್ಡ್ ಮೂಜಿ ಸ್ಟಾಪ್ ಉರ್ದು ಅಂಚಿ ಅತ್ತು ನಮ್ಮ ಹೋಟೆಲ್. ಉಂದು ನಮ್ಮ ಹೋಟೆಲ್ ಇಂಚಿ ಬನ್ನಾಗ. ದಾಯೆ ಪಂಡ ಪನ್ಪೆ ದಾದಂದು ಪೊಯ್ಲೈ.
ಯಾನ್ ದಾಯೆ ಪಂಡಿ ಪಂಡ ಮಸ್ತ್ ಜನ ಕನ್ಫ್ಯೂಸ್ ಆದ್ ಕೆಲವರು ಸೀದಾ ಪಾಸ್ ಆದ್ ಪೋಪೆರ್. ಕೆಲವರಿಗೆ ಎದುರು ಯಾನ್ ತೂಯರ ತಿಕ್ಕುಂಡು, ಯಾನ್ ಇತ್ತಿ ನಾನು ಯಾನ್ ತೂದು ಬರ್ಪೆ. ಒಂಜಿ ಪಾರ್ಟಿ ಅಕುಲು ಒಲ್ತ ಅಕುಲಿಯೇ ಆನಿ ಬೈದಿನಕುಲು ಫ್ಯಾಮಿಲಿ ಗುಜರಾತ್ ಉಂಟು.
ಮುಂಬೈ.
ಗುಜರಾತ್ ಅಂಚಿ ಗುಜರಾತ್ ಒಂಜಿ ಫ್ಯಾಮಿಲಿ. ಅರ್ನ ಜೋಕುಲು ಕೂಡ ಎನ್ನ ಬಿಗ್ ಆಫ್ ಫ್ಯಾನ್ ಮಸ್ತ್. ಅಂಚನೆ ಆರ್ಲ ಅಂಚನೆ ಅಂಚ ಅಕುಲು ಫ್ಯಾಮಿಲಿ ಬೈತಿತ್ತೆರ್. ಫ್ಯಾಮಿಲಿ ಅಕುಲು ದೀಪಾವಳಿ ರಜೆಕ್ ಬೈದಿನಿ. ದೀಪಾವಳಿ ರಜೆಕ ದಸರಾ ರಜೆಕ ದಾನ್ನ ಬತ್ತಿನಕುಲು ಲಾಸ್ಟ್ ಊರು ಪೋಪುನೆಡ್ ದುಂಬು ಪೊಳಲಿ ದೇವಸ್ಥಾನ ಬತ್ತಿತ್ತೆರ್. ಅಂಚ ದೇವಸ್ಥಾನಡ್ದು ಬನ್ನಾಗಗೆ ಬನ್ನಾಗ ರಶ್ಮಿ ಅಕ್ಕನ ಹೋಟೆಲ್ ಪೋಡು ನೆನ್ನೊಂದಿತ್ತೆರ್. ಅಂಚ ಬನ್ನಾಗ ಅಲ್ಪ ನಮ್ಮ ಪಂಡತೆ ಯಾನ್ ಮುಲ್ಪರ್ದು ನಮ್ಮ ಈ ಮೊಡಂಕಾಪುಡು ಒಂಜಿ ರಡ್ಡು ಮೂಜಿ ಸ್ಟಾಪ್ ಅಂಚಿ ಒಂಜಿ ಹೋಟೆಲ್ದಲ್ಪ ಗಾಡಿ ಉಂತಾಯೆರ್. ರಶ್ಮಿ ಅಕ್ಕನ ಅಂದಾತ್ತ ಅಂತ ತೂಯೆರ್, ರಶ್ಮಿ ಅಕ್ಕನ ಹೋಟೆಲ್ ಅಂದಾತ್ತ. ಅಂಚ ಅಕುಲು ಯೂಟ್ಯೂಬ್ ಅಂದು ಎಂದು ಇಂದು ಎಂದುವೆ ಯೂಟ್ಯೂಬ್ ದರ್ನ ಹೋಟೆಲ್ ಇಚ್ಚ ಅರ್ನ ಹೋಟೆಲ್ ಪುದರ್ ದಕ್ಷ. ಐಕ್ ಅತ್ತತ್ತು ದಕ್ಷ ಅಕ್ಕ ಅವು ದಕ್ಷನ್ ಮಾರ್ದೆರ್ ಇತ್ತೆ ಎಂದು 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 ಲೆತ್ತೇರಿಗೆ. ಬಲೆ ಬಲೆ ಮೂಲು ಉಂದು ಪೂರ ಉಂಡು, ಸ್ಪೆಷಲ್ ಪೂರ ಉಂಡು, ಬಿರಿಯಾನಿ ಪೂರ ಉಂಡು, ಎಡ್ಡೆ ಉಂಡು, ತಿನ್ಲೆ ತಿನ್ಲೆ ಅಂದ್ ಟ್ರೈ ಮಲ್ಪಲೆ. ಅಂಚ ಆಯೆ ಬಾಲೆ ಪಂಡೆಗೆ ಯಾರ್ನ ಮಗೆ ಇಜ್ಜಿ ಉಂದು ರಶ್ಮಿ ಆಂಟಿನ ಹೋಟೆಲ್ ಅತ್ತೆ ಅತ್ತೆ, ರಶ್ಮಿ ಆಂಟಿನ ಅಕಲ್ನ ಹೋಟೆಲ್ ದಕ್ಷ ಅಂದ್ ಅಂದ್ ದಕ್ಷ ಅಂದ್ ಇತ್ತೆ ಅಕುಲು ಮಾರ್ದೆರ್. ಬೊಕ ಆರ್ ತೋಜ್ಪಾದೆರ್ ಉಂದು ಪೂರ ರೆನೋವೇಷನ್ ಪೂರ ಆತಿನ ಅಂದಂದು. ಅಕುಲು ಇತ್ತೆ ಇಜ್ಜೆರ್, ಅಕುಲು ಬುಡ್ತೆರ್ ಉಂದು ಪಂಡುದು ಅಕ್ಲೆನ್ ಒಯ್ಪುಲಕ ಮಲ್ತೆರ್ಗೆ. ಆಂಡ ಅಕುಲು ಆ ಬಾಲೆಲ ಬೊಕ ಆರ್ ಬಾಲೆದ ಅಮ್ಮಲ ಎನ್ನ ವೀವರ್ನ ಪುದರ್ ಎಂಚನ ಪಂದಿತ್ತೆರ್, ಎಂಕಿತ್ತೆ ನೆನಪಾವೊಂದಿಜ್ಜಿ. ಇಚ್ಚನ ಪಂದಿತ್ತೆರ್ ಆರ್ಲ ಅತ್ತುಂದು ರಶ್ಮಿ ಹೋಟೆಲ್ ಅತ್ತೆ ಅತ್ತುಂದು ಸೀದಾ ಬತ್ತೆರ್ಗೆ. ಬನ್ನಗ ನೆಟೆ ಗಾಡಿ ಪಾಸಾನ ರಪ್ಪ ಬಾಲೆ ನಂತು ಈಗ ಆನಿ ಯಾನಿತ್ತವೆ ದಸರಾ ರಜೆ ತೋಜೋಡು, ದಸರಾ ರಜೆನ ದೀಪಾವಳಿ ರಜೆನ ತಾನೆ ಯಾನಿತ್ತೆ ನಾನು ತೂಯಿ ಕೂಡ್ಲೆ ಅಂದು ರಶ್ಮಿ ಅಕ್ಕನ ಹೋಟೆಲ್ ಒಂದು ಬಂದಾನೆ ಜತ್ತು ನಾಮೇರ್ದೆ ಆಯ್ ಮಲ್ತೊಂದು ಬತ್ತೆರ್. ಫ್ಯಾಮಿಲಿ ಸಮೇತ ಬತ್ತಿತ್ತೆರ್, ಕಂಡನಿ ಬಡಿದು ರಡ್ಡ್ ಜೋಕುಲು. ಅಂಚ ಅಕುಲು ಪಂಡೇರು, ಎಂಕ್ಲೆ ಗೊತ್ತಿತ್ತು ನಾವು ಅತ್ತಂದಿ ತೋಜ್ಪದಾರ ದಕ್ಷ ಅಂದೆ. ಅಂಚ ಅಕುಲು ಬೈದಿನಕುಲು ಅರ್ನ ಹಸ್ಬೆಂಡ್ 10 ಹೋಟೆಲ್ದ ದನಿ. ಆಂಡಲ ಅಕುಲು ಇಡೆಗೆ ಬತ್ತುದು ನಮ್ಮ ಈ ಎಲ್ಯ ಹೋಟೆಲ್ ದಾದ ಮಾತ ನಮ್ಮ ಆನಿದ ಸ್ಪೆಷಲ್ ಇತ್ತುಂಡು ಅವು ಪೂರ ಟೇಸ್ಟ್ ಮಲ್ದೆರ್. ಮೂಲೆ ವನಸ್ ಮಲ್ಪೊಡುಂದೇ ಬೈದಿನಕುಲು. ಇವನ್ ಆಮ್ಲೆಟ್ ದಿಂಚಿ ಟೇಸ್ಟ್ ಮಲ್ದೆರ್. ಬೊಕ ಲಾಸ್ಟ್ ಪೋನಗ ಆಯೆ ಬಾಲೆ ಎನ್ನ ಕಾರುಗ್ ಬೂರ್ದು ಆಶೀರ್ವಾದ ತೊಂದು ಅಂಚ ಆಶೀರ್ವಾದ ತೊಂದು ಪೂರ ಪೋಯಿನಕುಲು. ಹೆಂಗೆ ಮಸ್ತ್ ಖುಷಿ ಆತಿನಿ ಪಂಡ ಆನಿ ಆನಿ ಮಾತ್ರ ಎಂಕ್ ಅಕಲ್ಡ ಪಾತೆರ ಆತುಜಿ, ಆತ್ ರಶ್ ಇತ್ತು. ಆಂಡಲ ಮಿಡ್ಲು ಮಿಡ್ಲು ಪೋದಾಕ್ಲೆನ್ ಅಂದು ಮಲ್ತೊಂದಿತ್ತೆ ಅತಿಥಿ ಸತ್ಕಾರ. ಐಕೆ ಆ ಟಾಪಿಕ್ ಬರೆದಿ ಓಡುಂದಿತ್ತೆ. ಆ ಟಾಪಿಕ್ ಬಗ್ಗೆ ಪನೊಡು ಯಾನ್ ಬಲೆ ಪಂದ್ ಪನ್ಪುನಕ್ಕು. ಬಟ್ ಎನ್ನ ಎನ್ನ ಎಂಡ ಮೋಕೆದಿದ್ದು ಕೆಲವೆರ್ ಯಾನ್ ಏಪಲ ತಿಕ್ಕುಜಿ ಕೆಲವರಿಗೆ. ಏತೋ ಜನ ಸಾಲೆ ಅಂಡ ಬತ್ತದು ಪಾತೆರ್ದು ಎನ್ನ ಕಾಂಟ್ಯಾಕ್ಟ್ ನಂಬರ್ ಪೂರ ಕೊಂತಿನಲ ಉಂಡು. ಅಂಚ ಬೊಕ ಸಾಲೆ ಅಂಡ ಕಾಲ್ಡ್ ಸಾಲೆ ಕಾಲ್ ಮಲ್ತ್ ಕಾಲ್ಡ್ ಪಾತೆರ್ನಕುಲ್ಲ ಉಂಡು. ಅಂಚ ಎನ್ನ ಎನ್ನ ಮಿತ್ತ್ ಮೋಕೆಡ್ ಇದ್ದು ಎನ್ನ ಒಂಜಿ ಪಾತೆರಡ ಎನ್ನ ಎದುರು ಫೇಸ್ ಟು ಫೇಸ್ ಪಾತೆರೋಡು ತೂವೊಡು ಪಂದ್ ಇಪ್ಪುನಕುಲು ಬರ್ ಬರ್ ಬರ್ಪುನಕುಲು ಅತ್ತನ ಪುರಾಲ್ ಪೊಳಲಿ ಪೋಪುನಕುಲು ಬರ್ಪುನಕುಲು ಪೂರ. ಅಂಚ ದಯ ಮಲ್ತ್ ಸಾದಿ ತಪ್ಪೊರ್ಚಿ. ನಮ್ಮ ಹೋಟೆಲ್ ಬರ್ಪುನಕುಲು ಸಾದಿ ತಪ್ಪೊರ್ಚಿ. ನಮ್ಮ ಹೋಟೆಲ್ ಆನೀರ್ ಮಿನಿ ಹೋಟೆಲ್ ದಕ್ಷನೇ ಬೊಕ್ಕ ಮೊಡಂಕಾಪು ಏರಿಯಾ. ಇನಿ ರೂಟ್ ಕೂಡ ಪಂಡೆ. ದಾಯೆ ಪಂಡ ಬರ್ಪುನಕುಲು ಸಾದಿ ತಪ್ಪರೆ ಬಲ್ಲಿಂದು. ಇನಿ ತೈತೆ ವಿಷಯ ತಂಬೆ.
ಎಸ್ ಎಸ್.
ಅಂತ ಬೊಕ್ಕ ದಾದ ಆತೇನ ಆಯ್ತು. ಸುಮಾರು ಎಂಕೆ ಎಂಕ್ಲ ಸುಮಾರು ಮುರಾಣಂಜಿ ವೀವರ್ ಬತ್ತಿತ್ತೆರ್. ಆರು ಒಲ್ಪದಾರು ಈ ವಾರಡ್ ಹಾಂ ಈ ವಾರಡ್ ಪೂರ ನ್ಯೂ ಇಯರ್.
ಗುಜರಾತ್.
ಗುಜರಾತ್ ಅತ್ತುಂಬೆ. ಆರು ಇಂಚಿನ ಬಂಡೆ.
ತಿರುವನಂತಪುರಂ.
ಎಂಚಿನ ಬಂದೆ ಕೋಡೆತ್ತು ಮುರಾಣಂಜಿ ಬತ್ತೇರತ್ತೆ ಅಕುಲು. ಆ ಬೇಲೂರು, ಬೇಲೂರು ದಕ್ಕಲು ಆರು ಬತ್ತೆ ಎನ್ನೊಟ್ಟಿಗೆ ಫೋಟೋ ಪೂರ ನೆತ್ತದು. ಆರ್ ಲಂಚ ನಾಡೊಂದು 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 ಬರ್ತೀನಿ. ನಾಡೊಂದು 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 ಬಂದಾಗ ಅರೆಗೆ ಪುದರ್ದುದೇ ಗೊತ್ತಾಗ್ತದೆ. ಪುದರ್ದುದೇ ಸುಮಾರು ಸರ್ತಿ ದೋಷ ಬರತ್ತ ಬೋರ್ಡ್. ಅಂಚ ಸೀದಾ ಬರ್ತೇನೆ. ಯಾನ್ ಇರು ಉಲ್ಲಾರ ಇಜ್ಜರ ಬಂದು ಇನ್ನೊಂದು ಬರಂದಿತ್ತಿ ತಿಕ್ಕಿನ ಖುಷಿ ಅನ್ಬತ್ತೆ ಎನ್ನೊಟ್ಟಿಗೆ ಫೋಟೋ ಪೂರ ದೆತ್ತದು ಪೋಯೆರ್. ಅಂಚ ಅಂಚ ಎನ್ನ ವೀವರ್ಸ್ ಎನ್ನ ಮೋಕೆದ ಬರ್ಪುನತ್ತೆ ಸಾದಿ ತಪ್ಪೆರ ಬಲ್ಲಿ ಮಿನಿ ಪಂಡಿನಿ. ಆವ ಪಂಡ ಇಂಥ ಬ್ಲಾಗ್ ಈತೇತ ಈತೆ ಇಂಥ ಬ್ಲಾಗ್ ಈತೆ ಮೆಂಜಿ ಆಮ್ಲೆಟ್ ತಿಂದನಲ್ಲ ಬಂಜಿ ದುನ್ನ.
ಯಾನ್ ಹೊರ ನಾನು ರಡ್ಸರ್ ತಿಂಡೆ ರಡ್ಸರ್.
ಇನಿ ಒನಸ್ ಪೂರ ಖಾಲಿ. ಮಸ್ತ್ ಜನ ಪಿರ ಪೋಯಿರು. ಬರ್ತದೆ ಏರ್ಲ ಬಡ ಹೋದು ಪಿರ ಪೋಡ ಬೇಜಾರಾಪುಂಡು. ಅಂಡ ಅದಾದ ಅನ್ಪುನು ಅಂಚ ನಮಕ್ಲ ಲೆಕ್ಕ ಲೆಕ್ಕ ಮಲ್ಪೆರೆ ಆಪುಜಿ.
ಐದು ಜನ ಬಂದಾಗ ಉಂಟೋಗೈತೆ ಬೇಜಾರ.
ಐದು ಜನ ಪಿರ ಪೋನಲ್ಲಿ ಈರು ಅಂತಾರ ಇಜ್ಜಿನೆ.
ಅಬೊಕ ಇತ್ತೆ ಅಕ್ಲೆ ಐದು ಜನ ಇಜ್ಜನ.
ಈರು ಒರಿದಿನ ಚೂರು ಗಂಜ.
ಅಂದ ಅವೇ ಅಕ್ಲೆ ಐದು ಜನ ಬಂದಾರೆ ಬಣ್ಣ ಹೊರನೆ ಬರ್ತದೆ.
ಅವ್ರ ಈರು ಒಂದೊಂದು ಇಜ್ಜಿಂದು ಗಂಡ ಎದ್ದೋ ಸಲ ಈರು ನಂದಿನ ಇಜ್ಜ. ಅವು ಆರು ಉಂಟುದು ಕುಲ್ಲ ಆರು ಉಂಡ್ರ ಕುಲ್ದ ಅದಿತ್ತು ಕುಲ್ಲಿಜಿಂದ ಆರು ಅವು ಈತೊಂಚೂರು ಟೆಲಿಗಂಜಿ ಇತ್ತನಲ್ಲ ಆರು ಉಂಟು ಕೊರ್ಪೇರು. ಅಂಚ ನಾನು ಐತಾಯ್ತಾ ಬಾಯ್. ನಮ್ಮ ಹೋಟೆಲ್ ಬರ್ಪುನಕ್ಲು ಸಾದಿ ತಪ್ಪು ಮರ್ಯಾದೆ ಪೊರೆ ಇರು. ನಮ್ಮ ಹೋಟೆಲ್ ಬರ್ಪುನಕ್ಲು ಸಾದಿ ತಪ್ಪೊರ್ಚಿ ಪನ್ಪುನಂಜಿ ಒಳ್ಳೆ ಉದ್ದೇಶ ಡಿ ವ್ಲಾಗ್ ಮಾಡ್ತೀನಿ. ಇದೇಗ ಬಾಯ್.
ನನಗೆ ಜಪ್ಪುವ.